ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಇದು ಸ್ಯಾಟರ್ಡೆ ಲಾಗು. ನಮ್ಮ ನಾದಿನಿ ನಾದಿನಿ ಮಕ್ಕಳು ಊರಿಂದ ಬಂದಿದ್ದರು. ಅಂದರೆ ನಮ್ಮ ಮನೆಯವರು ಇದ್ದಾರಲ್ಲ, ಅವರ ತಂಗಿ ತಂಗಿ ಮಕ್ಕಳು ಲಾಸ್ಟ್ ವೀಕೇ ಬರ್ತೀನಿ ಅಂತ ಹೇಳಿದರು. ನಾನೇ ಇರಲಿಲ್ಲ, ಅದಕ್ಕಾಗಿ ಈ ವೀಕ್ ಬಂದಿದ್ದಾರೆ. ಮಕ್ಕಳು ನೋಡಬೇಕು, ತುಂಬ ದಿನ ಆಗೋಯ್ತು ನಾಮಕರಣಕ್ಕೆ ಬಂದಿದ್ದು ಅಂತ ಹೇಳ್ತಾನೆ ಇದ್ದರು. ಸರಿ ಬನ್ನಿ ಅಂತ ನಾವು ಫೋನ್ ಮಾಡಿ ಕರೆದಿದ್ವಿ. ಅವರು ಕೂಡ ಬಂದಿದ್ದರು. ಅಮ್ಮ ಅವ್ರ ಮಕ್ಳಿಗೂ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಬರೋಕ್ಕಾಗಲ್ಲ ಅಂದ್ಬಿಟ್ಟು ಸ್ಯಾಟರ್ಡೆ ಬಂದರೆ ಸಂಡೇ ಈವ್ನಿಂಗ್ ಆ ಥರ ಹೋಗ್ಬೋದು ಅಂದ್ಬಿಟ್ಟು. ಮಕ್ಕಳ ಜೊತೆ ಅವರು ಕೂಡ ಸ್ವಲ್ಪ ದೊಡ್ಡ ಮಕ್ಕಳಿದ್ರೆ ಸಣ್ಣ ಮಕ್ಳು ಆಟ ಆಡ್ಸೋಕ್ಕೆ ಚೆನ್ನಾಗಿರುತ್ತೆ. ಅವರು ಕೂಡ ಅವ್ರ ಜೊತೆ ಹೊಂದ್ಕೊಂಡು ಆಟ ಆಡ್ತಾರೆ. ನಾವು ನಾವೇ ಇದ್ದರೆ ಅವರು ಇಷ್ಟು ಈ ಥರ ಎಲ್ಲ ಆಟ ಆಡ್ಸಲ್ಲ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡಿಸ್ತಾ ಇದ್ದಾರೆ ನಮ್ಮ ನಾದಿನಿ ಮಕ್ಕಳು ಕೂಡ. ಅವರು ಸ್ವಲ್ಪ ದೊಡ್ಡವರಾಗಿದ್ದಾರಲ್ವ, ಹಾಗಾಗಿ ಅವರು ಮಕ್ಕಳು ಮಕ್ಕಳ ಜೊತೆ ಆಟ ಆಡ್ತಾ ಇದ್ದಾರೆ. ಸಣ್ಣ ಸಣ್ಣ ಮಕ್ಕಳಾದರೆ ಈ ಥರ ಎಲ್ಲ ಥಿಂಗ್ಸ್ ಆಟ ಸಾಮಾನೆಲ್ಲ ಇಟ್ಕೊಂಡು ಆಟ ಆಡೋಕ್ಕಷ್ಟು ಬರೋದಿಲ್ಲ ಮಕ್ಕಳಿಗೆ. ಯಾರಾದರೂ ಹೇಳ್ಕೊಟ್ರೆ ಈ ಥರ ಆಟ ಆಡ್ತಾರೆ. ಬಟ್ ನಾವು ಆಟ ಆಡಿಸ್ತೀವಿ, ಬಟ್ ಮಕ್ಕಳು ಮಕ್ಕಳ ಜೊತೆ ಆಟ ಆಡೋದೇ ಡಿಫ್ರೆಂಟ್ ಫೀಲಿಂಗ್ಸ್ ಇರುತ್ತೆ. ಅವರು ಮಕ್ಳುಗಳ ಜೊತೆ ಬೇಗ ಹೊಂದ್ಕೊಂಬಿಡ್ತಾರೆ ಸಣ್ಣ ಸಣ್ಣ ಮಕ್ಕಳಾದರೆ. ಇವರು ಬಂದಿದ್ದು ನಮಗೂ ಖುಷಿ ಆಯಿತು. ತುಂಬ ದಿನ ಆಗಿತ್ತು ಬಂದು ಬನ್ನಿ ಅಂತ ಕರೆದ್ರು ಅವ್ರು ಬರೋದಿಲ್ಲ, ಸ್ಕೂಲ್ ಇರುತ್ತೆ, ರಜೆ ಇರಲ್ಲ, ಮತ್ತು ಅವ್ರಿಗೂ ಕೆಲಸಗಳಿರ್ತಾವಲ್ವ ಊರಲ್ಲಿ. ಹಾಗಾಗಿ ನನ್ನ ಮಗ ನೋಡಿ ಚಿಕ್ಕವನು ಹೆಂಗೆ ಆಟ ಆಡ್ತಾನೆ. ಅವರೆಲ್ಲರೂ ಅಂತ ಆಡ್ತಾಯಿದ್ರೆ ಇವಂದೇ ಒಂಥರ ಸ್ಟೈಲು. ನೋಡ್ತಾಯಿದ್ರೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಒಂದೊಂದು ಸಲ ನೋಡಿ ಈಗಾಗಲೇ ಡ್ಯಾನ್ಸ್ ಮಾಡ್ತಾನೆ. ಇಟ್ಬಿಟ್ಟ ಒಂದು ಆಟ ಸಾಮಾನು ತೊಗೊಂಡು ಒಂದು ಸಲ ಆಟ ಆಡ್ತಾನೆ, ಅಲ್ಲಿ ಬಿಸಾಕ್ತಾನೆ, ಮತ್ತೆ ಹೋಗ್ತಾನೆ, ಒಂದು ರೌಂಡ್ ಬರ್ತಾನೆ. ಟೆರೆಸ್ ಮೇಲೆ ಕುತ್ಕೊಂಡು ಮಾತಾಡಲಿಕ್ಕೆ, ಮಕ್ಳು ಆಟ ಆಡ್ಸೋಕ್ಕೆಲ್ಲ ಚೆನ್ನಾಗಿರುತ್ತೆ. ಬಟ್ ತುಂಬ ಹೊತ್ತೇನು ಕುತ್ಕೊಳ್ಳೋದಿಲ್ಲ, ತುಂಬ ಗಾಳಿ ಬೀಸ್ತಿರುತ್ತಲ್ವ, ಮಕ್ಳಿಗೂ ಕೂಡ ಥಂಡಿ ಶೀತ ಆಗ್ಬಿಡುತ್ತೆ ಅಂದ್ಬಿಟ್ಟು. ಇವರೆಲ್ಲ ಬಂದಿದ್ರಲ್ಲ, ಸ್ವಲ್ಪ ಹೊತ್ತು ಆಟಾಡಲಿ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೆ. ನಾನು ಕೂಡ ನೋಡ್ಕೊತಾ ಇರ್ತೀನಿ, ಯಾಕೆಂದರೆ ಮಕ್ಕಳು ಹೇಗೆ ಯಾವಾಗ ಬಿದ್ದು ಬಿಡ್ತಾರೆ, ಏನು ಮಾಡ್ಕೋತಾರೆ ಅನ್ನೋ ಭಯ ಇದ್ದೇ ಇರುತ್ತೆ. ಯಾರು ಎಷ್ಟೇ ನೋಡಿಕೊಂಡ್ರು ನಾವು ಕಣ್ಮುಂದೆ ಇರಬೇಕಲ್ವ, ಮಕ್ಕಳು ಮಕ್ಕಳು ಗೊತ್ತಾಗೋದಿಲ್ಲ ಅಲ್ವಾ ಅಂದ್ಬಿಟ್ಟು ಅಲ್ಲಿಂದ ಒಳಗಡೆ ಕರ್ಕೊಬಂದು ಕೂರಿಸ್ದೆ. ತುಂಬ ಥಂಡಿ ಬೀಸ್ತಾಯಿತ್ತು, ಅದಕ್ಕೋಸ್ಕರ. ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ರು ಅಂದರೆ ಅವ್ರಿಗೆ ಫುಲ್ ಖುಷಿ ಆಗಿಬಿಟ್ಟಿದೆ ಅವರಿಬ್ಬರು ಬಂದಿರೋದಕ್ಕೆ. ನಮ್ಮ ನಾದಿನಿ ಮಕ್ಕಳು ಇವರು, ನಮ್ಮ ನಾದಿನಿ, ನಮ್ಮ ಮನೆಯವರಿದ್ದಾರಲ್ಲ ಅವ್ರ ತಂಗಿ, ಅವರು ಊರಿಂದ ಬಂದಿದ್ದರು. ಅವರು ಇರೋದು ಕುಣಿಗಲ್ ಹತ್ರ ಕೊಟ್ಟಿರೋದು ಅವ್ರನ್ನ. ಯಾವಾಗಲೂ ಬರೋದಿಲ್ಲ ಅವರು, ನಾವು ಕರೆದ್ರೂ ಕೆಲಸ ಕೆಲಸ ಅಂತಲೇ ಇರ್ತಾರೆ. ನಮ್ಮ ಮನೆಯವರು ಕೂಡ ಬೇಗನೆ ಬಂದರು, ಅವ್ರ ತಂಗಿ ಬಂದಿದ್ದಾರಲ್ಲ ಅಂತ. ಅವ್ರಿಗೂ ಖುಷಿ ಆಗುತ್ತಲ್ವ ಯಾರಾದರೂ ಬಂದೆ ಊರಿಂದ, ಅದರಲ್ಲೂ ಅವ್ರ ಸ್ವಂತ ತಂಗಿ ಅಲ್ವ, ಇನ್ನೂ ಖುಷಿಯಾಗಿರುತ್ತೆ ಅವರಿಗೆ. ಮಕ್ಕಳು ಕೂಡ ಮಕ್ಕಳು ಬಂದಿರೋದಕ್ಕೆ ಫುಲ್ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾಯಿದ್ರು. ಅಡುಗೆನೂ ಕೂಡ ಹಾಗೆ ಮಾಡ್ಕೊತಾ ಇದ್ದೆ ನಾನು. ಸಾಂಬಾರು ಮಾಡಿಟ್ಟಿದ್ರು ನಮ್ಮಮ್ಮ ಮಧ್ಯಾಹ್ನನೇ, ಹಾಗಾಗಿ ಅದಕ್ಕೆ ರೈಸು ಮುದ್ದೆ ಮಾಡೋಣ, ಇನ್ನು ಲೇಟಾಗಿ ಮಾಡೋಣ, ಮಧ್ಯಾಹ್ನ ಲೇಟಾಗಿ ಊಟ ಮಾಡಿದ್ದು ಅಂದ್ಬಿಟ್ಟು ಕುತ್ಕೊಂಡು ಮಾತಾಡ್ತಾಯಿದ್ವಿ ಎಲ್ರೂ.
ಅವರು ತುಂಬ ದಿನ ಆದಮೇಲೆ ಬಂದಿರೋದು ಅಪರೂಪಕ್ಕೆ. ಅವ್ರಿಗೂ ಕೆಲಸಗಳೆಲ್ಲ ಇದ್ದೇ ಇರುತ್ತೆ ಅಲ್ವಾ, ನಾವು ಕೂಡ ಹೋಗೋಕ್ಕಾಗೋದಿಲ್ಲ ಮಕ್ಕಳು ಇಬ್ಬರನ್ನೂ ಕರ್ಕೊಂಡು. ನಮ್ಮ ಹತ್ರನೂ ಕಾರಿಲ್ಲ ಇವಾಗ. ಕಾರ್ ಇದ್ದಿದ್ರೆ ಅಟ್ಲೀಸ್ಟ್ ಎಲ್ಲ ಕಡೆ ಹೋಗ್ತಾಯಿದ್ವಿ ದೇವಸ್ಥಾನಕ್ಕೆಲ್ಲ. ಯಾ ಶೀಘ್ರದಲ್ಲೇ ತಗೋಬೇಕು ಕಾರು ಕೂಡ. ಏನಂದರೆ ಇಬ್ಬರೂ ಕರ್ಕೊಂಡು ಬಸ್ಸಲ್ಲೆಲ್ಲ ಹೋಗೋಕ್ಕೆ ಕಷ್ಟನೇ ಆಗುತ್ತೆ. ಇವಾಗಿನ ಈ ಕಡೆ ಎಲ್ಲ ನಮ್ಮ ಮನೆ ಕಡೆ ಎಲ್ಲ ಹೋಗ್ತೀವಿ ಅಂದರೆ ನಮ್ಮ ಅಕ್ಕರೆಲ್ಲ ಬರೋದಿಲ್ಲ, ಮಕ್ಳಿಟ್ಕೊಂಡು ನಾವು ನಾವು ಒಬ್ಬಳೇ ಹೋಗ್ಲಿಕ್ಕಾಗೋದಿಲ್ಲ, ಹಾಗಾಗಿ ಹೋಗೋದಿಲ್ಲ ಅಷ್ಟೇ. ಏನಾದರೂ ಹಬ್ಬ ಎಲ್ಲ ಇದ್ದರೆ ಅವ್ರು ಕರೀತಾರೆ, ಅವಾಗ ಹೋಗ್ತೀವಿ. ಯಾವಾಗಲೂ ಜಾಸ್ತಿ ಹೋಗೋದಿಲ್ಲ, ಅವರೇ ಬರ್ತಾರೆ ಯಾವಾಗಾದರೂ ಒಂದು ಸಲ ಮಕ್ಕಳು ನೋಡಬೇಕು ಅಂದರೆ. ನನಗೂ ಕೂಡ ಖುಷಿ ಆಗುತ್ತೆ, ಎಲ್ರೂ ಕರಿಬೇಕು ಮನೆಗೆ, ಮಾತಾಡಿಸ್ಬೇಕು, ಅವರು ಇರಬೇಕು ಹೋಗಬೇಕು ಅಂತ. ನಾನು ಕರೀತಾ ಇರ್ತೀನಿ, ಬಟ್ ಅವರೇ ಬರೋದಿಲ್ಲ, ರಜೆ ಇಲ್ಲ ಅಂತ ಎಲ್ಲ ಹೇಳ್ತಾರೆ. ಇನ್ನು ಬೆಳಗ್ಗೆಗೆ ನಾನು ನಾನು ಅವ್ರು ಹೊರಡ್ತೀನಿ ಅಂತ ಟ ರೆಡಿ ಆಗಿಬಿಟ್ಟಿದ್ರು. ನಾನಿಲ್ಲ ನಾಳೆ ಹೋಗಿರಿ ಅಂತ ಹೇಳ್ತಾಯಿದ್ದೆ. ಸರಿ ಇಲ್ಲ ಹೋಗಲೇಬೇಕು, ಸ್ಕೂಲಿಗೆ ಕಳಿಸ್ಬೇಕು, ಸೋಮವಾರ ಸಂಡೇನೇ ಆದರೆ ಇವತ್ತು ಆಗ ಸಂಜೆ ಅಷ್ಟೇ ಹೋದರೆ ಬೆಳಗ್ಗೆ ಸೋಮವಾರ ಎದ್ದು ಸ್ಕೂಲಿಗೆ ಕಳ್ಸೋಕ್ಕೆ ಸರಿಯಾಗುತ್ತೆ ಅಂದ್ಬಿಟ್ಟು ರೆಡಿನೇ ಆಗಿಬಿಟ್ರು ಅವರು. ನಾನು ಎಷ್ಟು ಹೇಳಿದ್ರು ಹೋಗ್ತೀನಿ ಹೋಗ್ತೀನಿ ಅಂತಿದ್ರು. ಸರಿ ಆಯಿತು ಇರಿ ಒಬ್ಬಟ್ಟಾದರೂ ಮಾಡ್ತೀನಿ ಅಂದ್ಬಿಟ್ಟು ಬೇಗ ಬೇಗ ರೆಡಿ ಮಾಡ್ತಾಯಿದ್ವಿ ನಮ್ಮಮ್ಮ ನಾನು. ನಮ್ಮಮ್ಮ ಎಲ್ಲ ರೆಡಿ ಮಾಡಿಕೊಟ್ರು ಒಬ್ಬಟ್ಟಿಗೆ. ನಾನು ಕೂಡ ಪಲ್ಯ ಮತ್ತು ಹೆಸ್ರು ಬೇಳೆ ಎಲ್ಲ ಮಾಡಿದ್ದೆ. ತುಂಬ ಏನು ಜಾಸ್ತಿ ಮಾಡಿರಲಿಲ್ಲ, ಸ್ವಲ್ಪ ಸ್ವಲ್ಪ ಬೇಗ ಬೇಗ ಮಾಡಿಬಿಡೋಣ ಅಂದ್ಬಿಟ್ಟು ನಮ್ಮಮ್ಮ ಎಲ್ಲ ರೆಡಿ ಮಾಡಿಕೊಟ್ರು. ನಾನೆಲ್ಲ ಸಾಂಬಾರು ಪಲ್ಯ ಎಲ್ಲ ಮಾಡಿಬಿಟ್ಟು ಒಬ್ಬಟ್ಟಿಗೂ ಕೂಡ ರುಬ್ಬಿಟ್ಟು ಒಬ್ಬಟ್ಟು ತಟ್ತಾಯಿದ್ದೆ. ನಮ್ಮ ನಾದಿನಿ ಮಗ ನೋಡಿ ಬಂದು ಬೇಯಿಸ್ತೀನಿ ಅಂತ ಬೇಯಿಸ್ತಾ ಇದ್ದಾನೆ. ನನಗೂ ಅಷ್ಟು ಒಬ್ಬಟ್ಟೆಲ್ಲ ಮಾಡೋಕ್ಕೆ ಬರೋದಿಲ್ಲ, ವಡೆ ಎಲ್ಲ ಚೆನ್ನಾಗಿ ಮಾಡ್ತೀನಿ. ಬಟ್ ಇವತ್ತೇ ಈ ಥರ ಎಲ್ಲ ತಟ್ಟಿದ್ದು. ನನಗೂ ಅಷ್ಟು ಒಬ್ಬಟ್ಟು ಎಲ್ಲ ರೆಡಿ ಮಾಡ್ತೀನಿ, ಬಟ್ ತಟ್ಟೋಕ್ಕೆಲ್ಲ ನನಗೂ ಬರೋದಿಲ್ಲ ಸರಿಯಾಗಿ. ಏನೋ ಮಾಡಬೇಕಲ್ವ ಈಗ ಸರ್ಕಸ್ಸು, ಯಾರಾದರೂ ಬಂದಿದ್ದಾರೆ ಅಂದರೆ ಹಂಗೆ ಕಳ್ಸೋಕ್ಕಾಗುತ್ತಾ? ಯಾವಾಗಲೂ ನೈಟು ಬೋಂಟ ಮಾಡಿದ್ವಲ್ಲ, ಅದಕ್ಕೆ ಮತ್ತೆ ಏನು ವಡೆನೇ ಮಾಡೋದು ಎಣ್ಣೆ ಪದಾರ್ಥ ಅಂದ್ಬಿಟ್ಟು ಒಬ್ಬಟ್ಟು ಮಾಡಿದೆ. ಇವಾಗ ನಮ್ಮ ನಾದಿನಿನೇ ಬಂದು ಬೇಯಿಸ್ತಾ ಇದ್ದಾರೆ, ನಾನು ತಟ್ತಾಯಿದ್ದೆ. ಯಾವುದೂ ಬರಲ್ಲ ಅಂತ ಕೂತ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನಂತೂ ಪ್ರಯತ್ನ ಪಡ್ತೀನಿ, ಯಾವುದಾದ್ರೂ ಬರಲ್ಲ ಅಂದರೆ ಬಿಟ್ಬಿಡಲ್ಲ ಅದನ್ನು, ಅಟ್ಲೀಸ್ಟ್ ಟ್ರೈ ಆದರೂ ಮಾಡಬೇಕಲ್ವ. ಎಲ್ಲ ಅಡುಗೆನೂ ಮಾಡ್ತೀನಿ, ಬಟ್ ಒಬ್ಬಟ್ಟು ತಟ್ಟೋಕ್ಕೆ ಬರ್ತಿರಲಿಲ್ಲ ನನಗೆ. ಹೆಂಗೋ ನನಗೆ ಬಂದಂಗೆ ತಟ್ಟಿ ಬೇಯಿಸ್ತಾಯಿದ್ವಿ. ನಮ್ಮ ನಾದಿನಿ ಹೇಳ್ಕೊಡ್ತಾಯಿದ್ರು ಅವರೂ ಕೂಡ, ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂದ್ಬಿಟ್ಟು. ನಮ್ಮನೆಯವರು ಮಧ್ಯಾಹ್ನ ಅವ್ರು ಹೋಗೋ ಅಷ್ಟರಲ್ಲಿ ಬಂದರು ಊಟಕ್ಕೆ. ಫೋನ್ ಮಾಡಿದ್ದೆ ಬನ್ನಿ ಅಂತ, ಅವ್ರು ಹೊರಡ್ತಾ ಇದ್ದಾರೆ ಅಂದ್ಬಿಟ್ಟು. ಸರಿ ಊಟ ಮುಗಿಸ್ಕೊಂಡು ಅವ್ರಿಗೆ ಕಳಿಸ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಅವರು ಕೂಡ ಬಂದರು. ಇಲ್ಲೇ ನಿಯರ್ ಇದ್ದರು ಅನಿಸುತ್ತೆ. ಇವರು ಹೊರಟ್ರು ನಮ್ಮ ನಾದಿನಿ ನಾದಿನಿ ಮಕ್ಕಳು. ನನಗೂ ಬೇಜಾರಾಗ್ತಿತ್ತು ಇದ್ಬಿಟ್ಟು ಹೋಗಿ ಅಂದರೆ, ಅವರು ಇಲ್ಲ ಸ್ಕೂಲಿಗೆ ಕಳಿಸ್ಬೇಕಲ್ವ ಅದಕ್ಕೆ ಹೊರಡ್ತೀವಿ ಅಂದರು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರ್ಯಾರು ನೋಡ್ತಾ ಇದ್ದೀರಾ thank you so much. Subscribe ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.